ಅನುಮಾನಾಸ್ಪದವಾಗಿ ನಾಲ್ಕು ಜನ ಕಾರ್ಮಿಕರು ಸಾವನ್ನಪ್ಪಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಮುತ್ಸಂದ್ರ ಗ್ರಾಮದಲ್ಲಿ ನಡೆದಿದೆ. ಈ ನಾಲ್ಕು ಜನ ಮೃತರು ಕೋಕಾ ಕೋಲಾ ಕಂ ಎಂಬ ವೇರ್ಹೌಸ್ನಲ್ಲಿ ಕೆಲಸ ಮಾಡುತ್ತಿದ್ದು, ಅಸ್ಸಾಂ ಮೂಲದವರಾಗಿದ್ದಾರೆ. ಇನ್ನು ಛೋಟಾ ಸಾಬ್ ಎಂಬುವರಿಗೆ ಸೇರಿದ ಲೇಬರ್ ಶೆಡ್ನಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದ್ದು, ಹೊಸಕೋಟೆ ಡಿವೈಎಸ್ಪಿ ಮಲ್ಲೇಶ್ ಹಾಗೂ ಸೂಲಿಬೆಲೆ ಇನ್ಸ್ಪೆಕ್ಟರ್ ರವಿಕುಮಾರ್ ಅವರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ಕೈಗೊಂಡಿದ್ದಾರೆ.
ಏನಾಗೈತೆ, ಏನು ಏನು ತಿಂದ್ರೋ, ಏನಾಯ್ತೋ ಗೊತ್ತಿಲ್ಲ. ನೊರೆ ಬರ್ತಾ ಇತ್ತು.
ಓಕೆ, ರಾತ್ರಿ ಏನಾಯ್ತು ಘಟನೆ ಅಂತ?
ಸರ್, ರಾತ್ರಿ ನಾಲ್ಕು ಜನ ರೂಮಲ್ಲಿ ಬಾಗ್ಲು ಹಾಕ್ಕೊಂಡಿದ್ದಾರೆ. ಬಾಗ್ಲು ಹಾಕ್ಕೊಂಡು ಅಡುಗೆ ಮಾಡೋಕ್ಕೆ ರೈಸ್ ಇಕ್ಕಿದ್ದಾರೆ, ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಬ್ಬ ಸೆಕೆಂಡ್ ಶಿಫ್ಟ್ ಹೋಗಿ ಬಂದಮೇಲೆ ಅವ್ನ ರೂಮ್ ಓಪನ್ ಮಾಡೋಕೆ ನೋಡಿದ್ದಾನೆ, ಆಗಿಲ್ಲ. ಅವಾಗ ನೋಡಿ ಅವ್ನು ನೀರೆಲ್ಲ ಹಾಕಿದ್ದಾನೆ. ನೀರು ಹಾಕಿ ಅವ್ನಿಗೆ ಭಯ ಆಗಿದೆ. ರೂಮ್ ಬಾಗ್ಲು ಹೊಡೆದು ನೋಡೋಕೆ ಒಳಗಡೆ ಹೋಗಿ ನೋಡಿದ್ದಾನೆ. ನೋಡ್ತಾನೆ ಡೆತ್ ಆಗಿದ್ದಾರೆ ನಾಲ್ಕು ಜನನು. ಅವಾಗ ಅವನು ಓನರ್ಗೆ ಇನ್ಫಾರ್ಮ್ ಮಾಡಿದ್ದಾನೆ. ಬಾಡಿಗೆ ಮನೆ ಓನರ್ ಯಾರೋ ಅವ್ನಿಗೆ ಇನ್ಫಾರ್ಮ್ ಮಾಡಿದ್ದಾನೆ. ಇನ್ಫಾರ್ಮ್ ಮಾಡಿ ಅವನು ಓನರ್ ಬಂದು ನೋಡಿ ಅವನು ಊರಲ್ಲಿ ಹೇಳಿದ್ದಾನೆ. ಅವರು ಪಂಚಾಯತಿ ಮೆಂಬರ್ಗೆಲ್ಲ ಹೇಳಿ ಅವರೆಲ್ಲ ಬಂದು ಪೊಲೀಸವ್ರಿಗೆ ಫೋನ್ ಮಾಡಿ.
ಪೊಲೀಸರು ಎಷ್ಟು ಗಂಟೆಗೆ ಬಂದರು?
11:30ಗೆ ಬಂದಿದ್ದಾರೆ ಸರ್. 11:30, 12 ಗಂಟೆ.
ಯಾವ ಪೊಲೀಸರು? ಯಾವ ಪೊಲೀಸ್?
ಸೂಲಿಬೆಲೆ ಸ್ಟೇಷನ್ ಅವ್ರು ಬಂದಿದ್ದಾರೆ. ಎಲ್ಲ ಬಂದು ಮಾಜರ್ ಮಾಡಿ, DYSP ಎಲ್ಲ ಬಂದು ಮಾಜರ್ ಮಾಡಿ ಅವ್ರನ್ನ MVG ಹಾಸ್ಪಿಟ್ಲಿಗೆ ಬಾಡಿ ಶಿಫ್ಟ್ ಮಾಡಿದ್ದಾರೆ.
ಬಾಡಿಗೆ ಶಿಫ್ಟ್
4 ಗಂಟೆ ಜಾವ, 5 ಗಂಟೆ ಜಾವ ಶಿಫ್ಟ್ ಮಾಡಿ ಪೋಸ್ಟ್ ಮಾರ್ಟಮ್ಗೆ ಮಾಡಿದ್ದಾರೆ.
ಪೋಸ್ಟ್ ಮಾರ್ಟಮ್. ನಿಮ್ಮ ಹೆಸರು?
ನಮ್ಮ ಹೆಸರು ಹೇಮಂತ್ ಸರ್.
ಏನು ನಡೀತು ಅಂತ?
ಇದು ಈ ಮುತ್ಸಂದ್ರ ಅಂತ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ಏನಾಗಿದೆ ಅಂದರೆ, ನಾಲ್ಕು ಜನ ಹುಡುಗರು, ಇದು ಅಸ್ಸಾಂ ಅವರು ಒಳಗಡೆ ಇದ್ದಾರೆ ನಾಲ್ಕು ಜನ. ಏನಾಗಿದೆ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಅದು ಇನ್ನೊಬ್ಬ ನೈಟ್ ಶಿಫ್ಟ್, ಸೆಕೆಂಡ್ ಶಿಫ್ಟ್ ಕೆಲ್ಸಕ್ಕೆ ಹೋಗಿರೋನು ರಾತ್ರಿ ಬಂದು ನೋಡಿದಾಗ ಗೊತ್ತಾಗಿರೋದು. ನಮ್ಮ ಮಾಹಿತಿ ಏನು ಅಂತ ಇನ್ನೂ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಏನರಿಂದ ಸಾವಾಗಿದೆ ಅಂತಲೂ ಗೊತ್ತಿಲ್ಲ. ಇವಾಗ ಅದು ತನಿಖೆ ಮಾಡ್ತಾ ಇದ್ದಾರೆ.
ಈ ಮಾಹಿತಿ ಹೆಂಗೆ ಗೊತ್ತಾಯಿತು ಗ್ರಾಮಸ್ಥರಿಗೆ ಅಂತ?
ಗ್ರಾಮಸ್ಥರಿಗೆ ಹೆಂಗೆ ಗೊತ್ತಾಯಿತು ಅಂದರೆ, ಅವರು ಸೆಕೆಂಡ್ ಶಿಫ್ಟ್ ಕೆಲ್ಸಕ್ಕೆ ಮುಗಿಸ್ಕೊಂಡು ಬಂದು ಅವನು ಓನರ್ಗೆ ಇನ್ಫಾರ್ಮ್ ಮಾಡಿದ್ದಾನೆ. ಓನರು ನಮ್ಮ ಊರಲ್ಲಿ
ಹಾಂ.
ದೊಡ್ಡವ್ರಿಗೆಲ್ಲ ಇನ್ಫಾರ್ಮ್ ಮಾಡಿ ಕರೆಸಿ, ಅವಾಗ ಬಂದು ನಾವು ನೋಡಿದಾಗ ಏನಿದ್ದಿಲ್ಲ ಅಲ್ಲಿ. ಸ್ಟವ್ ಅದೆಲ್ಲ ಆಫ್ ಮಾಡಿದ್ರು ಅವರೇ. ಅವನು ಸೆಕೆಂಡ್ ಶಿಫ್ಟಿಂದ ಮುಗಿಸ್ಕೊಂಡು ಬಂದಿರೋನೇ ಅವನೇ ಆಫ್ ಮಾಡಿ ಅವನೇ ಎಲ್ಲ ಕ್ಲಿಯರ್ ಮಾಡಿದ್ದ. ನಾವು ಬರೋಷ್ಟು ನೋಡೋರಲ್ಲಿ ಎಲ್ಲ ಬಾಡಿಗೆ ಬಿದ್ದಿತ್ತು.
ಹಾಂ, ಎಷ್ಟು ಜನ ಇದ್ರು?
ಅದನ್ನು ನಾಲ್ಕು ಜನ ಇದ್ದರು.
ಹ್ಞೂ.
ಟೋಟಲ್ ರೂಮಲ್ಲಿ ಐದು ಜನ ಇರೋದವರು. ಅವ್ನು ನಾಲ್ಕು ಜನ ನೈಟ್ ಶಿಫ್ಟ್ ಹೋಗ್ಬೇಕಿತ್ತು ರಾತ್ರಿ ಕೆಲಸಕ್ಕೆ ಹೋಗಿಲ್ಲ.
ಅವರು ಕೆಲಸದವರು ಫೋನ್ ಮಾಡಿದ್ದಾರೆ, ಇವ್ರು ಫೋನ್ ರಿಸೀವ್ ಮಾಡಿಲ್ಲ. ಮತ್ತು ಅವರು ಬಂದಿದ್ದಾರೆ, ಯಾರು ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಡು ಬಂದು ಅವ್ನು ನೋಡಿದಾಗ ಹಿಂಗೆ ಘಟನೆ ಆಗಿರೋದಕ್ಕೆ ಅವರು ಇವ್ರಿಗೆ.
ಅಂದರೆ ಗ್ಯಾಸ್ ಆನಲ್ಲೇ ಇತ್ತಾ?
ಗ್ಯಾಸ್ ಆನಲ್ಲೇ ಐತೆ, 2 ಅವರ್ ಆನಲ್ಲೇ ಇದೆ ಗ್ಯಾಸ್ ಅದು.
ಇವನು ಬಂದು ಆಫ್ ಮಾಡಿರೋದು ಸರ್?
ಇವನು ಬಂದು ಆಫ್ ಮಾಡಿದ್ರು. ಫುಲ್ ಹೊಗೆ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತಂತೆ ರೂಮಲ್ಲಿ.
ಹಾಂ.
ಫುಲ್ ಸ್ಮೋಕ್ ಇತ್ತು, ಹೊಗೆ ಎಲ್ಲ ಇತ್ತು.
ಅದೇ ಅಂದರೆ ಅನ್ನ ಬೆಂದು ಅಂದರೆ ಏನೋ ಸೀದೋಗಿ ಅಂದರೆ?
ಅನ್ನ ಬೆಂದು ಸೀದೋಗಿ ಹೊಗೆ ಬಂದಿರೋದು, ಫುಲ್ ಸ್ಮೋಕ್ ತುಂಬ್ಕೊಂಡ್ಬಿಟ್ಟಿದೆ. ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಅದು ಯಾಕೆ ಹಂಗಾಗಿದೆ ಗೊತ್ತಿಲ್ಲ.
ಹಾಂ.
ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನಕ್ಕೆ ಹಂಗಾಗಿದೆ ಅಂತ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪುನೀತ್ ಅಂತ.